ಅಕ್ಕಿ ಸೆಳೆಯೋ ತಮ್ಗೇನಾ? ಇದೇನದು ವಿಚಿತ್ರವಾಗಿದೆ. ಇಲ್ಲಿ ತನಕ ನಾನು ಈ ಥರದ್ದೆಲ್ಲ ಕೇಳೇ ಇಲ್ವಲ್ಲ.
ಈ ವಿಷಯ ನಮಗೂ ಹೊಸ್ತಾಗಿತ್ತು, ಅದಕ್ಕೆ ಆತ ಇಷ್ಟೊಂದು ಮೋಸ ಮಾಡ್ತಾ ಇರೋದು.
ಅಲ್ಲ, ಅವನು ಹಾಗೆ ಹೇಳಿದ ಕೂಡಲೇ ನಿಮ್ಮ ಊರಿನ ಜನ ನಂಬ್ಕೊಂಡು ತಗೋತಾ ಇದ್ದಾರಲ್ಲ, ಬುದ್ಧಿ ಬೇಡವಾ?
ಅವನು ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ಯಾರನ್ನಾದ್ರೂ ಮರಳು ಮಾಡ್ತಾನೆ ಬುದ್ಧಿ. ನಮ್ ಕಣ್ಣಿದ್ರಿಗೇನೆ ಏನೇನೋ ಪ್ರಯೋಗ ಮಾಡಿ ತೋರಿಸ್ತಾನೆ, ಸುಳ್ಳು ಅಂತ ನಂಬೋಕ್ ಸಾಧ್ಯನೇ ಇಲ್ಲ.
ಹ್ಮ್, ಗೊತ್ತಾಯ್ತು. ಇದು ಬಹಳ ಕಾಲದಿಂದ ನಡ್ಕೊಂಡ್ ಬಂದಿರೋ ಮೋಸದ ಜಾಲ. ವಂಚಕರು ಜನರಿಂದ ಚೂರುಪಾರು ಧನ ಅಲ್ಲ, ನೂರಾರು ಸಾವಿರಾರು ವರಹಗಳನ್ನ ಕೇಳ್ತಾರೆ. ಕೆಲವು ಬಾರಿ ಅಪಾರವಾದ ಧನವನ್ನು ದೋಚಿರುವಂಥ ನಿದರ್ಶನ ಕೂಡ ಇದೆ. ಇಂಥವರನ್ನ ಆದಷ್ಟು ಬೇಗ ಮಟ್ಟ ಹಾಕಬೇಕು. ಇಲ್ಲದೆ ಹೋದರೆ ಮೋಸ ಮಾಡಿ ಯಾರ ಕೈಗೂ ಸಿಗದೆ ಓಡಿ ಹೋಗ್ತಾರೆ. ಮತ್ತೆ ಇನ್ನೊಂದು ಊರಲ್ಲಿ ಇದನ್ನೇ ಮಾಡ್ತಾರೆ. ಮೊದಲು ನಿಮ್ಮೂರಿಗೆ ಹೋಗೋಣ.
ಆದರೆ ಬುದ್ಧಿ, ನೀವು ಅಲ್ಲಿಗೆ ಹೋದ್ರೆ ನಮ್ಮೂರಿನ ಕತೆ ಏನು?
ಇವ್ರ ಸಮಸ್ಯೆಗೆ ಬಹಳ ಬೇಗ ಪರಿಹಾರ ಕೊಟ್ಟು ನಂತರ ನಿಮ್ಮೂರಿಗೆ ಬರ್ತೀನಿ. ಈಗ ಇಲ್ಲಿಗೆ ಹೋಗದೇ ಇದ್ರೆ ಮೋಸಗಾರ ತಪ್ಪಿಸ್ಕೊಂಡು ಹೋಗೋ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಇಲ್ಲಿಗೆ ಮೊದಲು ಹೋಗಬೇಕಾಗತ್ತೆ. ಆದರೆ ನೀವು ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ನಿಮ್ಮೂರಿಗೆ ಬರ್ತೀನಿ.
ಸರಿ ಬುದ್ಧಿ,
ಬನ್ನಿ ಹೊರಡೋಣ.
ರಾಮಪ್ಪನವ್ರೆ, ಏನಾಯ್ತು?
ಏನಿಲ್ಲ, ಎಲ್ಲ ಸಮಸ್ಯೆ ನಿವಾರಿಸಕ್ಕೆ ಸಿದ್ಲಿಂಗ ಅಂದ್ರೆ ಬುದ್ಧಿಗಳಿಗೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಡೆ ಅಷ್ಟೇ.
ಆ ನಮ್ ಬುದ್ಧಿಗಳನ್ನ ಏಕವಚನದಲ್ಲಿ ಕರೆದ್ರಲ್ಲ, ಏನೋ ಬಾಯ್ ತಪ್ಪ ಬಂದಿರ್ಬೋದಾ ಅಥವಾ?
ಗುರುಗಳೇ ಗುರುಗಳೇ,
ಗುರುಗಳೇ ಗುರುಗಳೇ ಒಂದ್ ದೊಡ್ಡ ಅಪಾಯ ಆಗೋಗಿದೆ.
ಏನಾಯ್ತು?
ಅಲ್ಲಿ ಅಲ್ಲೊಂದ್ ಮನೆ ಮುಂದೆ ದೆವ್ವಗೊಂಬೆ ಕೂತಿತ್ತು, ಕಟ್ಟೆ ಮೇಲೆ ಕೂತಿತ್ತು.
ಹ್ಞೂ, ಅದು ನಮ್ಮನ್ನ ನೋಡ್ತೋ ಇಲ್ವೋ ಗೊತ್ತಿಲ್ಲ ಗುರುಗಳೇ, ಆದ್ರೆ ನಾವು ಭಯದಿಂದ ಓಡ್ ಬಂದ್ಬಿಟ್ವಿ.
ಶಂಕರ, ನೀವು ಅದು ಯಾರ ಮನೆ ಅಂತ ತಿಳ್ಕೊಂಬನ್ನಿ, ಹಾಗೆ ಆ ಮನೇಲಿ ಯಾರಿದ್ದಾರೆ ಅಂತ ನೋಡ್ಕೊಂಬನ್ನಿ.
ಸರಿ ಗುರುಗಳೇ.
ಆ ಮನೇಲಿರೋರಿಗೆ ಯಾರ ಸಂಪರ್ಕ ಇದೆ ಅನ್ನೋದನ್ನು ವಿಚಾರಿಸ್ಕೊಳ್ಳಿ. ಇಲ್ಲಿ ಏನೂ ಸರಿಯಾಗಿಲ್ಲ ಅಂತ ನನಗೆ ಬಹಳ ತೀವ್ರವಾಗಿ ಅನಿಸ್ತಾ ಇದೆ.
ಅಂದ್ರೆ ಏನಾದ್ರೂ ಸಮಸ್ಯೆನಾ ಗುರುಗಳೇ?
ಆ ಮನೇಲಿರೋರಿಗೂ ಆ ಗೊಂಬೆಗೂ ಏನೋ ಸಂಬಂಧ ಇರೋ ಹಾಗಿದೆ. ಒಂದಲ್ಲ ಒಂದಿನ ಇವರು ಸಿಕ್ಕಿ ಹಾಕೋಬೇಕಾಗಿತ್ತು, ಅದು <laughs> ಇವತ್ತಾಗ್ತಾ ಇದೆ. ಮೊದಲು ಆ ಮನೇಲಿ ಇರೋರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ. ಹ್ಞೂ, ಹೊರಡಿ. ಹ್ಮ್, ಈಗ ಸಮಯ ಬಂದಿದೆ.